ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದರೂ ನಮ್ಮ ಚಾನಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ, ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ Ph ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ, ಸರಿನಾ ತಪ್ಪ? ಆತ್ಮೀಯರೇ, 2025-26ನೇ ಸಾಲಿನ ಅತಿಥಿ ಉಪನ್ಯಾಸಕರ ನೇಮಕಾತಿಯ ಬಗ್ಗೆ ಇದ್ದ ಎಲ್ಲ ಕಾನೂನು ತೊಡಕುಗಳನ್ನು ನಿವಾರಿಸಿಕೊಂಡು ಉನ್ನತ ಶಿಕ್ಷಣ ಇಲಾಖೆ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡಿದೆ. ದಿನಾಂಕ 21-11-2025ರಂದು UGC ಅರ್ಹತೆ ಹೊಂದಿರುವ, ಅಂದರೆ PhD, KSET, ನೆಟ್ಟು ಅರ್ಹತೆಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಇದರ ಜೊತೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಯಂ ಉಪನ್ಯಾಸಕರಿಗೆ ಹಂಚಿಕೆ ಮಾಡಿ ಉಳಿಕೆಯಾಗಿರುವಂತಹ ಕಾರ್ಯಭಾರದ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಇದರ ಜೊತೆಗೆ ದಿನಾಂಕ 24-11-2025ರಿಂದ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗಬೇಕಾಗಿತ್ತು. ಆದರೆ ತಾಂತ್ರಿಕ ಕಾರಣಗಳಿಂದ ಇದನ್ನ 25-11-2025ಕ್ಕೆ ಮುಂದೂಡಲಾಗಿದೆ. ಈ ನಡುವೆ ಇವತ್ತು ವಿಶೇಷವಾಗಿರುವಂತಹ ಒಂದು ಬೆಳವಣಿಗೆ ಆಗಿದೆ. ಅದೇನಪ್ಪಾ ಅಂತಂದ್ರೆ, ಈ ಒಂದು ಮೆರಿಟ್ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳಲ್ಲಿ Ph ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟೆಡ್ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ನೀಡಿ ತದನಂತರದ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿಯನ್ನ ತಯಾರು ಮಾಡಿ ರಿವೈಸ್ಡ್ ಮೆರಿಟ್ ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿದೆ. ಇದು ಒಂದು ವಿಶೇಷ ಬೆಳವಣಿಗೆ ಅಂತಲೇ ಹೇಳಬಹುದು. ಇದನ್ನ ಯಾರೂ ಕೂಡ ನಿರೀಕ್ಷಿಸಿರಲಿಲ್ಲ. ಇದರಿಂದ ಬಹಳಷ್ಟು ಅಭ್ಯರ್ಥಿಗಳು ಶಾಕಿಂಗ್ಗೆ ಒಳಗಾಗಿದ್ದಾರೆ. ಈ ಬಗ್ಗೆ ಹಿಂದಿನ ಯಾವುದೇ ಸುತ್ತೋಲೆಯಲ್ಲಾಗಲಿ ಅಥವಾ ಪ್ರಕಟಣೆಯಲ್ಲಾಗಲಿ, ಜ್ಞಾಪನಾ ಪತ್ರದಲ್ಲಾಗಲಿ, ಅಧಿಸೂಚನೆಯಲ್ಲಾಗಲಿ ಇದರ ಬಗ್ಗೆ ಉಲ್ಲೇಖ ಇರಲಿಲ್ಲ. ಆದರೆ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭವಾಗುವ ಸಂದರ್ಭದಲ್ಲೇ ಇದ್ದಕ್ಕಿದ್ದಂಗೆ ಈ ಒಂದು ನಿರ್ಧಾರವನ್ನ ಉನ್ನತ ಶಿಕ್ಷಣ ಇಲಾಖೆ ತೆಗೆದುಕೊಂಡಿದ್ದು ಏಕೆ? ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇವೆ. ನನ್ನ ಪ್ರಕಾರ Ph ಅಭ್ಯರ್ಥಿಗಳಿಗೆ ಏಕೆ ಮೊದಲ ಆದ್ಯತೆ ಕೊಟ್ಟಿದ್ದಾರೆ ಅಂದರೆ, ಸಾಮಾನ್ಯ ಮೆರಿಟ್ ಪಟ್ಟಿಯ ಪ್ರಕಾರ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆದರೆ Ph ಅಭ್ಯರ್ಥಿಗಳಿಗೆ ಅಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟೆಡ್ ಅಭ್ಯರ್ಥಿಗಳಿಗೆ ಸ್ಥಳೀಯ ಕಾಲೇಜುಗಳು ಸಿಗೋದು ಕಷ್ಟ ಆಗ್ಬೋದು. ಬೇರೆ ಊರುಗಳಿಗೆ ಅಥವಾ ಬೇರೆ ನಗರಗಳಿಗೆ ಹೋಗಿ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕಾದಂಥ ಸಂದರ್ಭ ಬರ್ಬೋದು. ಆಗ ಬೇರೆ ಕಾಲೇಜುಗಳಿಗೆ ಹೋಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ತೊಂದರೆ ಆಗ್ಬೋದು. ಅಂದ್ರೆ ಕಾಲೇಜಿಗೆ ಹೋಗ್ಲಿಕ್ಕೆ, ಕಾಲೇಜಿಗೆ ಬರಲಿಕ್ಕೆ ತೊಂದರೆ ಆಗ್ಬೋದು. ಈ ಬಗ್ಗೆ ಕೆಲವರು ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ಅವರಿಗೆ ಅನುಕೂಲ ಆಗಲಿ, ಅವರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗಬಾರ್ದು ಎನ್ನುವಂಥ ದೃಷ್ಟಿ ಇಟ್ಕೊಂಡು ಈ ನಿರ್ಧಾರವನ್ನ ಕೈಗೊಂಡಿರ್ಬೋದು. ಅಂದ್ರೆ ಅವರಿಗೆ ಮೊದಲ ಆದ್ಯತೆಯನ್ನ ಕೊಟ್ರೆ ಅವರು ಸ್ಥಳೀಯ ಕಾಲೇಜುಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಹಾಗಾಗಿ ಅವರು ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಸುಲಭ ಆಗ್ಬೋದು ಎನ್ನುವಂಥ ದೃಷ್ಟಿಯಿಂದ ಈ ನಿರ್ಧಾರವನ್ನ ಉನ್ನತ ಶಿಕ್ಷಣ ಇಲಾಖೆ ತೆಗೆದುಕೊಂಡಿರ್ಬೋದು. ಇದು ಮಾನವೀಯತೆಯ ದೃಷ್ಟಿಯಿಂದ ನೋಡಿದ್ರೆ ಒಳ್ಳೆ ನಿರ್ಧಾರ, ಸರಿಯಾದ ನಿರ್ಧಾರ ಅಂತಾನೆ ಹೇಳ್ಬೋದು. ಆದ್ರೆ ಇದರಿಂದ ಬಹಳಷ್ಟು ಅಭ್ಯರ್ಥಿಗಳಿಗೆ ಅನ್ಯಾಯ ಆಗ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ತೊಂದರೆ ಕೂಡ ಆಗ್ಬೋದು. ಯಾಕಂದ್ರೆ ಈ ಹಿಂದೆ ಯಾವುದೇ ಸುತ್ತೋಲೆ ಇರ್ಬೋದು, ಅಧಿಸೂಚನೆಯಲ್ಲಿ ಇರ್ಬೋದು, ಎಲ್ಲಿಯೂ ಕೂಡ ಉಲ್ಲೇಖ ಮಾಡದೇ ಇರುವಂತಹ ಒಂದು ಅಂಶವನ್ನ ಈಗ ಎತ್ತಿಕೊಂಡಿರುವುದು ಬಹಳಷ್ಟು ಅಭ್ಯರ್ಥಿಗಳಿಗೆ ಶಾಕಿಂಗ್ ಆಗಿದೆ. ಈ ಬಗ್ಗೆ ಮೊದಲೇ ನಿರ್ಧಾರವನ್ನ ತೆಗೆದುಕೊಂಡು ಅಧಿಸೂಚನೆಯಲ್ಲಿ ಹೊರಡಿಸಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ಅಧಿಕೃತ ಅಧಿಸೂಚನೆ ಅಥವಾ ಸುತ್ತೋಲೆಯನ್ನು ಹೊರಡಿಸದೆ ಇದ್ದಕ್ಕಿದ್ದಂಗೆ ಮೆರಿಟ್ ಪಟ್ಟಿಯಲ್ಲಿ ಬದಲಾವಣೆ ಮಾಡಿದ್ದು ಬಹಳಷ್ಟು ಅಭ್ಯರ್ಥಿಗಳು ಗೊಂದಲಕ್ಕೆ ಒಳಗಾಗಿದ್ದಾರೆ. ಇದು ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ತುಂಬಾ ಗಂಭೀರವಾದಂತಹ ಪರಿಣಾಮ ಬೀರಬಹುದು. ಆ ಬಗ್ಗೆ ಒಂದು ವಿಷಯವನ್ನ ತೆಗೆದುಕೊಂಡು ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಉದಾಹರಣೆಗೆ ಇತಿಹಾಸ ಎನ್ನುವಂತ ಒಂದು ವಿಷಯವನ್ನು ತೆಗೆದುಕೊಂಡಾಗ ಇಲ್ಲಿ ಒಟ್ಟಾರೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ 3329. 3329 ಅಭ್ಯರ್ಥಿಗಳು ಇತಿಹಾಸ ವಿಷಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು ಅತಿಥಿ ಉಪನ್ಯಾಸಕ ಹುದ್ದೆಗೆ. ಇದರಲ್ಲಿ ಎಲಿಜಿಬಲ್ ಕ್ಯಾಂಡಿಡೇಟ್ ಅಂದ್ರೆ PhD, KSET, net ಅನ್ನ ಪಡೆದಂತವರ ಸಂಖ್ಯೆ 1936, 1936 ಜನ ಎಲಿಜಿಬಲ್ ಇದ್ದಾರೆ. ಇದರಲ್ಲಿ ಈಗ ಮೆರಿಟ್ ಪಟ್ಟಿಯಲ್ಲಿರುವವರ ಸಂಖ್ಯೆ 759. ಅಂದ್ರೆ 759 ಪೋಸ್ಟ್ ಖಾಲಿದ್ವು. ಈಗ 759 ಜನರನ್ನ ಮೆರಿಟ್ ಪಟ್ಟಿಯಲ್ಲಿ ಸೇರಿಸಿ ಮೆರಿಟ್ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ 91 ಅಭ್ಯರ್ಥಿಗಳು PH ಅಭ್ಯರ್ಥಿಗಳಿದ್ದಾರೆ. ಅಂದ್ರೆ 1936ರಲ್ಲಿ PH ಅಭ್ಯರ್ಥಿಗಳು 115 ಇದ್ರು. 115ರಲ್ಲಿ ಈಗ 91 ಜನ ಈಗ ಮೆರಿಟ್ ಪಟ್ಟಿಯಲ್ಲಿದ್ದಾರೆ. ಏನು ರಿವೈಸ್ಡ್ ಮೆರಿಟ್ ಪಟ್ಟಿ ಬಿಟ್ಟಿದ್ದಾರಲ್ಲ, ಇದರಲ್ಲಿ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ತುಂಬಾ ಗಂಭೀರವಾದಂತಹ ಪರಿಣಾಮ ಬೀರ್ಬೋದು. ಈಗ 91 ಅಭ್ಯರ್ಥಿಗಳು ಮೊದಲ ಆದ್ಯತೆ ತೆಗೆದುಕೊಳ್ತಾರೆ, ಉಳಿದಂತ 668 ಅಭ್ಯರ್ಥಿಗಳು ತದನಂತರದ ಪಟ್ಟಿಯಲ್ಲಿ ಬರ್ತಾರೆ. ಇದು ಈ ವರ್ಷಕ್ಕೆ ಸರಿ ಆಗ್ಬೋದು. ಆದರೆ ಪ್ರತಿ ವರ್ಷ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ಪ್ರಾರಂಭ ಮಾಡಿದರೆ ಮುಂದೆ ತುಂಬಾ ಗಂಭೀರ ಪರಿಣಾಮ ಬೀರುತ್ತೆ. ಯಾಕಂದ್ರೆ ಈಗ 115 ಅಭ್ಯರ್ಥಿಗಳಿದ್ದಾರೆ.
ಇದರಲ್ಲಿ 91 ಜನ ಈಗ ಮೆರಿಟ್ನಲ್ಲಿದ್ದಾರೆ. ಮುಂದಿನ ವರ್ಷ ಈ Ph ಅಭ್ಯರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಅವರು KSET, NET, PhD ಮಾಡಿಕೊಂಡ್ರೆ ಅವರು ಸಂಖ್ಯೆ ಇನ್ನೂ ಜಾಸ್ತಿ ಆಗ್ಬೋದು. ಒಂದು 40 ಜನ 50 ಜನ ಜಾಸ್ತಿ ಆದರೆ ಆಗ ಅದು 150 ದಾಟ್ಬೋದು. ಇನ್ನೊಂದು ವರ್ಷ 200ಕ್ಕೆ ಹೋಗ್ಬೋದು, ಇನ್ನೊಂದು ವರ್ಷ 300ವರೆಗೂ ಹೋಗ್ಬೋದು. ಯಾಕಂದ್ರೆ ಈ ಒಂದು ಅಂಶವನ್ನೇ ಆಧಾರವ ಇಟ್ಕೊಂಡು ಮುಂದಿನ ವರ್ಷಗಳಲ್ಲಿ ಫೇಕ್ Ph ಸರ್ಟಿಫಿಕೇಟ್ಗಳನ್ನು ತರ್ಬೋದು. ಈಗ ಇರೋದ್ರಲ್ಲೇ ಕೆಲವೊಂದು ಫೇಕ್ ಇದ್ದಾವೆ. ಮುಂದಿನ ವರ್ಷ ಇದರ ಸಂಖ್ಯೆ ಖಂಡಿತ ಜಾಸ್ತಿ ಆಗುತ್ತೆ, ಯಾವುದೇ ಅನುಮಾನ ಇಲ್ಲ. ಕೆಲವೊಂದು ಸಾರಿ ಏನಾಗುತ್ತೆ, ಕೆಲವರಿಗೆ ಈ ಹುದ್ದೆ ಅನಿವಾರ್ಯ ಇರುತ್ತೆ. ಅನಿವಾರ್ಯ ಇರುವಂಥ ಸಂದರ್ಭದಲ್ಲಿ ಸ್ವಇಚ್ಛೆಯಿಂದಲೇ Ph ಆಗುವಂಥ ಸಂದರ್ಭಗಳು ಕೂಡ ಹೆಚ್ಚಾಗ್ಬೋದು. ನಾವು Ph ಅಂದರೆ ಸ್ವಇಚ್ಛೆಯಿಂದಲೇ Ph ಮಾಡಿಕೊಳ್ಳುವಂಥ ಅಂಗವಿಕಲತೆಯನ್ನು ಹೊಂದುವಂಥ ಸಂದರ್ಭಗಳು ಹೆಚ್ಚಾದರೂ ಆಗ್ಬೋದು. ತುಂಬ ಆತಂಕಕಾರಿ ವಿಷಯ ಇದು. ಯಾಕಂದ್ರೆ ನಾವು ಹುದ್ದೆಯಲ್ಲಿ ಇರಬೇಕಂತಂದ್ರೆ ನಾವು ಏನಾದರೂ Ph ಆಗಬೇಕು ಅಂತೇಳಿ ಸರ್ಟಿಫಿಕೇಟ್ ಕೊಡಲಿಲ್ಲ ಅಂತಂದ್ರೆ ತಾವೇ ಏನಾದರೂ ಸ್ವನಿರ್ಧಾರ ಮಾಡಿಕೊಂಡು ಅಂಗವಿಕಲರಾಗುವಂಥ ಸಾಧ್ಯತೆ ಇರುತ್ತೆ. ತುಂಬಾ ಗಂಭೀರವಾಗಿರುವಂಥದ್ದು. ಹೀಗಾಗಿ ಆ ಒಂದು ಅಭ್ಯರ್ಥಿಗಳಿಗೆ ಏನು ಎಲಿಜಿಬಲ್ ಹೊಂದಿರುವಂಥ PhD, KSET, NET ಅರ್ಹತೆಯನ್ನು ಹೊಂದಿರುವಂಥ Ph ಅಭ್ಯರ್ಥಿಗಳಿಗೆ ಈಗಾಗಲೇ 10 ಅಂಕಗಳನ್ನು ಹೆಚ್ಚುವರಿಯಾಗಿ ಕೊಟ್ಟಿದೆ. 10 ಅಂಕಗಳನ್ನು ಹೆಚ್ಚುವರಿಯಾಗಿ ಕೊಟ್ಟಿದ್ರು ಕೂಡ ಮತ್ತೆ ಯಾಕೆ ಅವರಿಗೆ ಮೊದಲ ಆದ್ಯತೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಬಹಳಷ್ಟು ಜನರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಈಗ ನೋಡಿ, ಇತಿಹಾಸದಲ್ಲಿ 759, ಇದರಲ್ಲಿ 91. ಮುಂದಿನ ವರ್ಷ ಏನಾದರೂ ಇನ್ನೊಂದು 50 ಜಾಸ್ತಿ ಆದ್ರೆ 150, 200, 250, 300 ಆದ್ರೆ, ಅಂದ್ರೆ 750 ಜನರಲ್ಲಿ 300 ಅಭ್ಯರ್ಥಿಗಳೇ Ph ಇರ್ತಾರೆ. ಇನ್ನು 350 ಅಭ್ಯರ್ಥಿಗಳು 10 ವರ್ಷ 15 ವರ್ಷ ಸರ್ವಿಸ್ ಮಾಡಿ ಎಲಿಜಿಬಲ್ ಆದಂತ ಅಭ್ಯರ್ಥಿಗಳಿರ್ತಾರೆ. ಇನ್ನು ಬಹಳಷ್ಟು ಜನರು ಹೊರಗಡೆ ಉಳಿಯುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ವರ್ಷಗಳು ಕಳೆದಂತೆ Ph ಅಭ್ಯರ್ಥಿಗಳು ಜಾಸ್ತಿ ಆಗ್ತಾರೆ, ಉಳಿದ ಅಭ್ಯರ್ಥಿಗಳ ಸಂಖ್ಯೆ ಕಡಿಮೆ ಆಗುತ್ತೆ. ತುಂಬಾ ಗಂಭೀರವಾಗಿರುವಂತಹ ಪರಿಣಾಮ ಬೀರುತ್ತೆ. ಈ ಬಗ್ಗೆ ಅತಿಥಿ ಉಪನ್ಯಾಸಕರು ಚರ್ಚೆ ಮಾಡಬೇಕಾಗಿದೆ. ಈ ಬಗ್ಗೆ ಕಾನೂನು ಹೋರಾಟಕ್ಕೆ ಏನಾದರೂ ಮುಂದಾಗಲಿಕ್ಕೆ ಸಾಧ್ಯತೆ ಇದನ್ನ ಇದ್ರ ಬಗ್ಗೆ ಕೂಡ ಚರ್ಚೆ ಆಗಬೇಕು. ಇಲ್ಲ ಉನ್ನತ ಶಿಕ್ಷಣ ಇಲಾಖೆಗೆ ಈ ಬಗ್ಗೆ ಒಂದು ತಿಳಿಸುವಂತ ಪ್ರಯತ್ನ, ಅವರಿಗೆ ಸ್ಥಿತಿಗತಿಗಳ ಬಗ್ಗೆ ಅರಿವು ಮೂಡಿಸುವಂತ ಪ್ರಯತ್ನ ಮಾಡಬೇಕಾಗಿದೆ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಕಷ್ಟ ಆಗ್ತಿದೆ. ಈಗಾಗಲೇ ಅವರಿಗೆ 10 ಅಂಕಗಳನ್ನು ಹೆಚ್ಚುವರಿ ಕೊಟ್ಟೂ ಕೂಡ ಮೊದಲ ಆದ್ಯತೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ, ಇದು ಸರಿನಾ ತಪ್ಪ ಅಂತೇಳಿ ನೀವೇ ಆಲೋಚನೆ ಮಾಡಬೇಕಾಗಿದೆ. ಒಂದು ವೇಳೆ ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಗಂಭೀರವಾದಂತಹ ಪರಿಣಾಮ ಬೀರಬೇಕಾಗತ್ತೆ. ಒಂದು ಅದೃಷ್ಟ ಏನು ಅಂತಂದ್ರೆ, ಉನ್ನತ ಶಿಕ್ಷಣ ಇಲಾಖೆಯನ್ನು ಮೊದಲ ಬಾರಿಗೆ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು.
ಆ ಒಂದು ಅಭ್ಯರ್ಥಿಗಳಲ್ಲೇ PHನವರಿಗೆ ಮೊದಲ ಆದ್ಯತೆ ಕೊಟ್ಟಿದ್ದಾರೆ, ನಂತರದವರಿಗೆ ಎರಡನೇ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಅರ್ಹತೆ ಹೊಂದಿರುವಂತಹ ಎಲ್ಲ ಅಭ್ಯರ್ಥಿಗಳಲ್ಲಿ PH ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಏನಾದರೂ ಮೊದಲ ಆದ್ಯತೆ ಕೊಟ್ಟಿದ್ರೆ ಸಾಕಷ್ಟು ಜನರಿಗೆ ಅನ್ಯಾಯ ಆಗ್ತಾ ಇತ್ತು. ಅನ್ಯಾಯ ಆಗುವವರ ಸಂಖ್ಯೆ ಜಾಸ್ತಿನೇ ಆಗ್ತಾ ಇತ್ತು. ಮುಂದಿನ ವರ್ಷ ಏನಾಗುತ್ತೋ ಗೊತ್ತಿಲ್ಲ. ಮೊದಲಿಗೆ PH ಅಭ್ಯರ್ಥಿಗಳನ್ನ, ಅಂದ್ರೆ ಎಲಿಜಿಬಲ್ ಇರುವಂತಹ PH ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಕೊಟ್ಟರೆ ಬಹುತೇಕವಾಗಿ ಅರ್ಧಕ್ಕೆ ಅರ್ಧ ಜನ ಕೆಲಸವನ್ನ ಕಳ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಗಂಭೀರವಾಗಿರುವಂತಹ ಚರ್ಚೆ ಆಗಬೇಕಾಗಿದೆ. ಏನಾಗುತ್ತೋ ಕಾದು ನೋಡಬೇಕಾಗಿದೆ. ಹಾಗಂತ ಹೇಳಿ ನಾನು PH ಅಭ್ಯರ್ಥಿಗಳ ವಿರೋಧಿನೂ ಅಲ್ಲ, ಇವರ ಪರನೂ ಅಲ್ಲ. ಇರುವಂತ ವಿಷಯವನ್ನ ಮಾತ್ರ ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ಮುಂದುವರೆದ್ರೆ ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕದ ವಿಶೇಷ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಕೆಟಗರಿ ವೈಸ್ ಬಿಡುಗಡೆ ಮಾಡಿ ಅಂತೇಳಿ ಮನವಿ ಪತ್ರಗಳು ಬರ್ಬೋದು. ಒಂದು ರೀತಿ ಗೊಂದಲದ ವಾತಾವರಣ ನಿರ್ಮಾಣ ಆಗುತ್ತೆ. ಹೀಗಾಗಿ ಏನು ಮೊದಲ ಬಾರಿಗೆ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು, ಅದ್ರ ಪ್ರಕಾರ ಆನ್ಲೈನ್ ಕೌನ್ಸಿಲಿಂಗ್ ಪ್ರಕ್ರಿಯೆ ನಡೆದರೆ ಮುಂದೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಇಲ್ಲ ಅಂತಂದ್ರೆ ಇದು ಬೇರೆ ಬೇರೆ ರೂಪವನ್ನು ಪಡ್ಕೊಳ್ಳುತ್ತೆ. ಹಾಗಾಗಿ ಈ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿತ್ತು. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.